ರಸ್ತೆ ಮೇಲೆ ಬಿದ್ದಿರುವ ಹಣ ಮಾಲಕನಿಗೆ ಮುಟ್ಟಿಸಿ ಮಾನವೀಯತೆ ಮೆರೆದ ಪಾದಚಾರಿ. ಇವತ್ತಿನ ಕಾಲದಲ್ಲಿ ಹಣ ಸಿಕ್ಕರೆ ಸಾಕು, ಯಾರಿಗೂ ಕಾಣದ ರೀತಿಯಲ್ಲಿ ಬಚ್ಚಿಟ್ಟುಕೊಳ್ಳುವವರೇ ಹೆಚ್ಚು. ಇಂತಹ ಆಧುನಿಕ ಕಾಲದಲ್ಲಿ ತಮಗೆ ಸಿಕ್ಕ ಹಣದ ಪರ್ಸನ್ನು ವಾರಸುದಾರರಿಗೆ ಮರಳಿಸಿ ಪ್ರಾಮಾಣಿಕತೆಯನ್ನು ಮೆರೆದ ಘಟನೆ ದಾಂಡೇಲಿ ನಗರ ಠಾಣೆಯ ಪೊಲೀಸ್ ವ್ಯಾಪ್ತಿಯಲ್ಲಿ ಶನಿವಾರ ನಡೆದಿದೆ. ಹದಿನಾಲ್ಕನೆಯ ಬ್ಲಾಕ್ ಫೈಜಲ್ ಮಸೀದಿ ನಿವಾಸಿ ಚಾಂದ್ ಬಾಷಾ ಮಂಡರ್ಗಿ ಜೆಎನ್ ರಸ್ತೆಯ ಶ್ರೀಹರಿ ಟಾಕೀಸ್ ಸಮೀಪ ತಮ್ಮ ಪರ್ಸನ್ನು ಕಳೆದುಕೊಂಡಿದ್ದರು. ಇದರಲ್ಲಿ ಸುಮಾರು ಎಂಟು ಸಾವಿರ ರೂಪಾಯಿ ಇತ್ತು ಎನ್ನಲಾಗಿದೆ. ಅದೇ ರಸ್ತೆಯಲ್ಲಿ ಆಕಸ್ಮಿಕವಾಗಿ ಜಗದೀಶ್ ತಳವಾರ್ ಮತ್ತು ಅನಿಲ್ ಕುಮಾರ್ ಶಾನ್ಭಾಗ್ ಇವರಿಗೆ ಹಣವಿದ್ದ ಪರ್ಸ್ ಸಿಕ್ಕಿದ ತಕ್ಷಣವೇ ಹಿಂದು ಮುಂದು ಯೋಚಿಸದೆ ಹಣ ಇದ್ದ ಪರ್ಸನ್ನು ಠಾಣೆಗೆ ಒಪ್ಪಿಸಿ ಕಳೆದುಕೊಂಡವರಿಗೆ ಮರಳಿಪಡಿಸಿ ಪ್ರಾಮಾಣಿಕತೆಯನ್ನು ಮೆರೆದಿದ್ದಾರೆ. ಹಣ ಮರಳಿಸಿದ ಅವರ ಪ್ರಾಮಾಣಿಕತೆಯನ್ನು ಮೆಚ್ಚಿಕೊಂಡು ಅಭಿನಂದನೆ ತಿಳಿಸಿದ್ದಾರೆ. ಕಳೆದುಕೊಂಡವರ ಹಣವನ್ನು ಮರಳಿ ನೀಡಿ ಮಾನವೀಯತೆ ಮೆರೆದಿದ್ದಾರೆ.